ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಒಂದು ಮುಖ್ಯವಾದಂತಹ ಈ ಗ್ರಹ ಸಮ್ಮಿಳನ ಬಗ್ಗೆ ಮಾತಾಡೋಣ. ಈ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮತ್ತು ಮೇ ಇಪ್ಪತ್ತೊಂದರವರೆಗೆ, ಅಂದ್ರೆ ಸಾ ಸರಾಸರಿ ಒಂದು ಐವತ್ತೆರಡು ಐವತ್ಮೂರು ದಿನಗಳ ಕಾಲ ಮೀನರಾಶಿಯಲ್ಲಿ ಪೂರ್ವಭಾದ್ರ ನಾಲ್ಕನೇ ಪಾದಿಯಲ್ಲಿ ಪಾದದಲ್ಲಿ ಶನಿ ಮತ್ತು ರಾಹು ಮಿಲನ ಅನ್ನೋದಿರುತ್ತಲ್ವಾ, ಆ ಎರಡು ಗ್ರಹಗಳ ಮಿಲನ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಫಲಗಳು ಈ ಐವತ್ಮೂರು ದಿನಗಳ ಕಾಲ ಕೊಡ್ತಾ ಇದ್ರೆ, ಕೆಲವು ರಾಶಿಗಳಿಗೆ ತುಂಬಾ ಸಾಕಷ್ಟು ಸಂಕಟಗಳನ್ನ ಸಂಕಷ್ಟಗಳನ್ನ ಕೊಡ್ತಾ ಇದೆ. ಆ ಅದ್ಭುತ ರಾಶಿಗಳೇನು, ಆ ಸಂಕಟಗಳನ್ನು ಎದುರಿಸುವಂತಹ ರಾಶಿಗಳೇನು ಈ ಐವತ್ಮೂರು ದಿನಗಳಲ್ಲಿ ಅನ್ನೋದನ್ನ ತಿಳಿಸ್ತಾ ಇದ್ದೀವಿ. ಯಾವುದೋ ಭಯ ಬೀಳಿಸುವುದಕ್ಕೋ ಅಥವಾ ನಿಮ್ಮನ್ನ ಆತಂಕಕ್ಕೆ ಈಡಾಗಿಸೋದಕ್ಕೋ ನಾವು ಈ ವಿಷಯವನ್ನು ಹೇಳ್ತಾ ಇಲ್ಲ. ಈ ರೀತಿ ವಿಷಯಗಳನ್ನು ಮುಂದೆ ತಿಳಿಸಿದ್ರೆ ನೀವು ಅದರ ಬಗ್ಗೆ ಮುಂಜಾಗ್ರತೆ ಕ್ರಮಗಳಿಂದ ಮತ್ತು ಪರಿಹಾರಗಳಿಂದ ಆಗುವಂತಹ ಸಂಕಷ್ಟಗಳನ್ನಾಗಲಿ ಸಮಸ್ಯೆಗಳನ್ನಾಗಲಿ ಎದುರಿಸುವಂತಹ ಒಂದು ಧೈರ್ಯ, ಆತ್ಮವಿಶ್ವಾಸ ನಿಮ್ಮಲ್ಲಿ ಇರುತ್ತೆ ಅನ್ನುವಂತಹ ಒಂದು ಭಾವನೆಯಿಂದ ಈ ಶನಿ ರಾಹು ಸಮ್ಮಿಳನದಿಂದ ಯುತಿಯಿಂದ ಆಗುವಂತಹ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಆಗುತ್ತೆ, ಯಾವಾಗಲಿಂದ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೇ ಇಪ್ಪತ್ತೊಂದರವರೆಗೆ ಐವತ್ಮೂರು ದಿನಗಳ ಕಾಲದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಆಗುತ್ತೆ ಅನ್ನೋದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಶನಿ ರಾಹು ಪ್ರಭಾವ ಯಾವ ರೀತಿ ಇರುತ್ತಂದ್ರೆ, ಇವರು ಉಚ್ಚವಾಗಿ ಯೋಗಕಾರಕರಾಗಿ ಶುಭಕಾರಕರಾಗಿ ಇದ್ದರೆ ಒಂದೇ ನೈಟಲ್ಲಿ ಓವರ್ ನೈಟ್ ಸ್ಟಾರ್ಸ್ ಆಗ್ಬಿಡ್ತಾರೆ. ಇದ್ದಕ್ಕಿದ್ದಂಗೆ ಇವರ ಹೆಸರು ತುಂಬಾ ಹೆಸರು ಗಳಿಸ್ತಾರೆ. ಅಂದ್ರೆ ಒಂದೇ ಆಕಸ್ಮಿಕವಾಗಿ ಲಾಟ್ರಿ ಹೊಡೆದ್ರೆ ಒಂದು ಪೇ ನ್ಯೂಸ್ ಅಲ್ಲಿ ಪೇಪರ್ಗಳಲ್ಲಿ ಯಾವ ರೀತಿ ಅವರ ಫೋಟೋಗಳಾಗ್ಬಿಟ್ಟು ಓವರ್ ನೈಟ್ ಸ್ಟಾರ್ ಆಗ್ತಾರಲ್ವಾ, ಅದೇ ರೀತಿ ಅದೃಷ್ಟದಿಂದ ಇವರಿಗೆ ಒಂದೇ ದಿನದಲ್ಲಿ ತುಂಬಾ ಅದ್ಭುತವಾದಂತಹ ಯೋಗ ತಂದುಕೊಡುತ್ತೆ. ಕೆಲವು ರಾಶಿಗಳಿಗೆ ಈ ಬಲಹೀನವಾದರೆ ಇಲ್ಲ ತುಂಬಾ ಸಮಸ್ಯೆಗಳನ್ನು ಕೊಡುತ್ತೆ. ಆ ರೀತಿ ಅಂದ್ರೆ ಶನಿ ರಾಹು ಎರಡು ಪಾಪಗ್ರಹಗಳಾಗಿರೋದ್ರಿಂದ ಇವರಿಬ್ಬರ ಸಮ್ಮಿಳನ ಯಾವ ಸ್ಥಾನದಲ್ಲಿದ್ದರೆ ಯಾವ ಫಲಗಳು ಕೊಡುತ್ತೆ ಅಂತ ದ್ವಾದಶ ರಾಶಿಗಳಿಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇವೆ. ಇನ್ನ ಮೇಷರಾಶಿಯವರಿಗೆ ವ್ಯಯ ಭಾವದಲ್ಲಿ ಅಂದ್ರೆ ಹನ್ನೆರಡನೇ ಭಾವದಲ್ಲಿ ಮುಂಚೆನೆ ಹೇಳಿದ್ದೇವೆ ನಾವು, ಮೇಷರಾಶಿಯವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಸಾಡೆ ಸಾತು ಶುರುವಾಗ್ತಾ ಇದೆ. ಹನ್ನೆರಡನೇ ಭಾವದಲ್ಲಿ ವ್ಯಯ ಭಾವದಲ್ಲಿ ಶನಿ ಸಂಚಾರ ಆಗೋದ್ರಿಂದ ಇವರಿಗೆ ಏಳೂವರೆ ವರ್ಷದ ಕಾಲ ಈ ಶನಿ ಪ್ರಭಾವವಿರುತ್ತೆ ಅಂತ ಹೇಳಿದ್ದೇವೆ. ಆದ್ರೆ ನಾವು ಈ ಮೇಷರಾಶಿಯವರು ಎಷ್ಟು ಬಾರಿ ತಮ್ಮ ಜೀವನದಲ್ಲಿ ಶನಿ ಪ್ರಭಾವ ಆಗಿರೋದು ಅನ್ನೋಕೊಳ್ಳೋದು ಮುಖ್ಯ. ಮುಖ್ಯವಾಗಿ ಮೊದಲನೇ ಬಾರಿ ಅಥವಾ ಮೂರನೇ ಬಾರಿ ಶನಿ ಸಂಚಾರವಾಗಿರುವಂತಹ ಕಾರಣದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಎರಡನೇ ಬಾರಿ ಶನಿ ಕಂಟಕ ಆಗಿರುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಶುಭ ಯೋಗಗಳು ಸಿಗುತ್ತೆ. ಆ ರೀತಿ ಯೋ ಎದುರುವಂತಹ ಎದುರುವಂತಹ ಅವಕಾಶಗಳಿಲ್ಲ. ಯಾಕಂದ್ರೆ ಅವರ ಜೀವನದಲ್ಲಿ ನೋಡ್ಕೋಬೇಕು, ಎಷ್ಟನೇ ಬಾರಿ ಶನಿ ಆತಂಕ ಕೊಡ್ತಾ ಇದ್ದಾರೆ, ಕಂಟಕ ಕೊಡ್ತಾ ಇದ್ದಾರೆ, ಅದ್ರ ಮೇಲೆ ಅವರ ಫಲಗಳು ಅನ್ನೋದು ಡಿಪೆಂಡ್ ಆಗಿರುತ್ತೆ. ಆ ಕಾರಣದಿಂದ ಎಲ್ಲರಿಗೂ ಇದು ಅನ್ವಯವಾಗುತ್ತೆ ಅಂದ್ರೆ ಮತ್ತೆ ವೈಯಕ್ತಿಕ ಜಾತಕದಲ್ಲಿ ಶನಿ ಎಷ್ಟನೇ ಭಾವದಲ್ಲಿ ಇದ್ದಾರೆ, ಅವರ ದಶೆ ಅಂತರ್ದಶೆ ಏನು ಅನ್ನೋದನ್ನ ನೋಡ್ಕೋಬೇಕಾಗಿರುತ್ತೆ. ಆ ಕಾರಣದಿಂದ ಎಲ್ಲರೂ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಮೇಷರಾಶಿಯಲ್ಲಿ ಈ ಶನಿ ಮತ್ತು ರಾಹುವ ಯುತಿ ಬಂದು, ಅಂದ್ರೆ ಇವರ ಇಬ್ಬರ ಮಿಲನ ಹನ್ನೆರಡನೇ ಭಾವದಲ್ಲಿ ವ್ಯಯ ಭಾವದಲ್ಲಿ ಆಗಿರೋ ಕಾರಣದಿಂದ, ಸಾಡೆ ಸಾತಿನ ಆರಂಭ ಆಗಿರುವಂತಹ ಕಾರಣದಿಂದ ತುಂಬಾ ಹುಷಾರಾಗಿರ್ಬೇಕಾಗಿರುತ್ತೆ. ಮುಂಚೆನೆ ಹೇಳಿದ್ದೀನಿ, ಭಯ ಬೀಳ್ಸೋದಕ್ಕೂ ಇಲ್ವಾ ಆತಂಕ ಕೊಡೋದಕ್ಕೂ ನಾವು ವಿಷಯವನ್ನು ಹೇಳ್ತಾ ಇಲ್ಲ. ಬರುವಂತಹ ವಿಷಯಗಳನ್ನ ನೀವು ಯಾವ ರೀತಿ ಜಯಿಸಬಹುದು, ಯಾವ ರೀತಿ ನೀವು ಆತ್ಮವಿಶ್ವಾಸದಿಂದ ಎದುರಿಸಬಹುದು ಅನ್ನುವಂತಹ ವಿಷಯವನ್ನು ವಿಷಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ವಿಷಯವನ್ನು ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಈ ಐವತ್ಮೂರು ದಿನಗಳ ಕಾಲ ತುಂಬಾ ಹುಷಾರಾಗಿರ್ಬೇಕು. ಅದು ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಲಿ ಅಥವಾ ಆರೋಗ್ಯ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ, ವಿಪರೀತವಾದ ದುಷ್ಪರಿಣಾಮಗಳು ಬೀಳುವುದಕ್ಕೆ ಅವಕಾಶವಿರುತ್ತೆ. ನೀವು ತಗೊಂಡಿರುವಂತಹ ನಿರ್ಧಾರಗಳಾಗಿರಲಿ ಅಥವಾ ಹೂಡಿಕೆಗಳಾಗಿ ಹೂಡಿಕೆಗಳಾಗಿರಲಿ, ಈ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಮಾಡುವಂತಹ ವಿಷಯಗಳಲ್ಲಾಗಿರಲಿ, ಪಾಲುದಾರಿಕೆ ವಿಷಯಗಳಲ್ಲಾಗಿರಲಿ, ತುಂಬಾ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ, ತುಂಬಾ ವಿಚಾರ ಮಾಡ್ಬೇಕಾಗಿರುತ್ತೆ. ಏನಾದ್ರೂ ಮುಖ್ಯವಾಗಿ ಒಂದು ನಿರ್ಧಾರ ತಗೊಳ್ತಾ ಇದ್ರೆ, ಮುಖ್ಯವಾಗಿ ಯಾವ್ದಾದ್ರೂ ಒಂದು ಕೆಲಸವನ್ನು ಆರಂಭ ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಈ ಐವತ್ಮೂರು ದಿನಗಳ ಕಾಲ ಅವಾಯ್ಡ್ ಮಾಡೋದೇ ಉತ್ತಮ. ಈ ಐವತ್ಮೂರು ದಿನಗಳ ನಂತರ ನೀವು ನಿಮ್ಮ ಗ್ರಹ ನಕ್ಷತ್ರ ಅನುಕೂಲ ಪರವಾಗಿ ನೀವು ಮಾಡಿಕೊಂಡ್ರೆ ಒಳ್ಳೇದು. ಈ ಶನಿ ರಾಹು ಈ ಯುತಿ ಮಿಲನ ಕಾರಣದಿಂದ ಸ್ವಲ್ಪ ಈ ಐವತ್ಮೂರು ದಿನಗಳ ಕಾಲದ ನಂತರ ನೀವು ಪ್ರಯತ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಉಷ ನಿಮಗೆ ಶುಭ ಫಲಗಳನ್ನು ಕೊಡುತ್ತೆ. ಆರೋಗ್ಯ ವಿಷಯದಲ್ಲಿ ಮತ್ತು ಕೆಟ್ಟ ಹವ್ಯಾಸಗಳಿಗೆ, ಕೆಟ್ಟ ಅಭ್ಯಾಸಗಳಿಗೆ, ಕೆಟ್ಟ ಸಹವಾಸಗಳಿಗೆ ಮನಸ್ಸು ಮತ್ತು ನಿಮ್ಮ ಯೋಚನೆಗಳು ಈ ರೀತಿ ಪ್ರಭಾವವಾಗ್ತಾ ಇರುತ್ತೆ. ಆ ಕಾರಣದಿಂದ ಈ ಶನಿ ರಾಹು ಯುತಿಯಲ್ಲಿ ತುಂಬಾ ನಿಮ್ಮ ವ್ಯಸನಗಳನ್ನಾಗಿರಲಿ, ಸಹವಾಸಗಳನ್ನಾಗಿರಲಿ ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಂತೀರೋ ಅಷ್ಟು ಮಟ್ಟಿಗೆ, ಅಷ್ಟರ ಮಟ್ಟಿಗೆ ನಿಮ್ಮ ಆರೋಗ್ಯವಾಗಿರಲಿ, ನಿಮ್ಮ ಸಾಮಾಜಿಕ ಮತ್ತು ನಿಮ್ಮ ಹೆಸರು ಗೌರವ ಮರ್ಯಾದೆಗಳಾಗಿರಲಿ ಆಗಿರುತ್ತೆ, ಒಳ್ಳೆಯ ಸ್ಥಾನದಲ್ಲಿ ಇರಬಹುದು. ಆದ್ದರಿಂದ ಕೆಲವಷ್ಟು ಧನ ನಷ್ಟವಾಗುವುದಕ್ಕೇನು ಅವಶ್ಯ ಅವಶ್ಯಕತೆ ಇದೆ. ಈ ಕೆಟ್ಟ ವ್ಯಸನಗಳ ಮುಖಾಂತರ ಜೂಜು ಮತ್ತು ಈ ಆನ್ಲೈನ್ ರಮ್ಮಿ, ಬೆಟ್ಟಿಂಗ್ಗಳು, ಈ ರೀತಿ ಮುಖಾಂತರ ಧನ ನಷ್ಟ ಮಾಡ್ಕೊಳ್ಳೋದಕ್ಕೆ ಅವಕಾಶವಿರುತ್ತೆ. ಮತ್ತು ಅನ್ಯರ ಕೈಯಿಂದ ಮೋಸ ಹೋಗುವಂತಹ ಅಪರಿಚಿತರು ಅಥವಾ ಗೊತ್ತಿರೋರೇ ಅವರ ಕೈಯಿಂದ ಮೋಸ ಹೋಗುವುದಕ್ಕೆ, ನಂಬಿಕೆ ದ್ರೋಹ ಆಗುವುದಕ್ಕೆ ಈ ಐವತ್ಮೂರು ದಿನಗಳಲ್ಲಿ ಆ ಅವಕಾಶವಿರುತ್ತೆ. ಆ ಕಾರಣದಿಂದ ತುಂಬಾ ಹುಷಾರಾಗಿರ್ಬೇಕಾಗಿರುತ್ತೆ. ಮತ್ತೆ ಈ ಶನಿ ರಾಹು ಈ ಇಬ್ಬರು ಇರೋ ಕಾರಣದಿಂದ ಹನ್ನೆರಡನೇ ಸ್ಥಾನ ಅಂದ್ರೆ ವ್ಯಯಭಾವ ಅಂತ ಹೇಳ್ತಾ ಇದೀವಲ್ಲ, ಈ ವ್ಯಯಭಾವದಲ್ಲಿ ತುಂಬಾ ತೀವ್ರವಾಗಿ ಪರಿಣಾಮಗಳಿರುತ್ತೆ ಅಂತ ಹೇಳುತ್ತೇವೆ. ಆ ಕಾರಣದಿಂದ ಈ ಮಾಸದ ಅಂತ್ಯದಿಂದಲೇ, ಈ ಮಾಸದಿಂದಲೇ ನೀವು ಸ್ವಲ್ಪ ಆ ನಿಮ್ಮ ಆರೋಗ್ಯದ ಬಗ್ಗೆ ಆಗಿರಲಿ, ಹಣಕಾಸಿನ ವಿಷಯಗಳಲ್ಲಾಗಿರಲಿ, ಏನಾದ್ರೂ ಏನಾದ್ರೂ ಅನ್ಕೊಳ್ಳಿ, ತುಂಬಾ ನಿಮ್ಮನ್ನ ತುಂಬಾ ಏನಂತಾರೆ ಮಿಸರ್ ಪೀಪಲ್ ಅನ್ಕೊಳ್ತಾರ ತುಂಬಾ, ಅಥವಾ ಇವರು ಒಂದು ಎಷ್ಟು ಬಂದ್ರು ಇವರು ಕೈಯಿಂದ ಒಂದ್ ರೂಪಾಯಿ ಬಿಚ್ಚಲ್ಲ ಅಂತ ಅನ್ಕೊಳ್ತಾರೆ, ಏನಾದ್ರೂ ಅನ್ಕೊಳ್ಳಿ. ಈ ಹಣಕಾಸಿನ ವ್ಯವಹಾರಗಳಲ್ಲಿ ನಿಮ್ಮ ತುಂಬಾ ಹುಷಾರಾಗಿರ್ಬೇಕು. ಇನ್ನ ಯಾವ ತರ ಪರಿಹಾರಗಳು ಮಾಡ್ಕೋಬೇಕು ಅಂದ್ರೆ, ಮುಖ್ಯವಾಗಿ ಈ ಮಾಸದ ಕೊನೆಯದಿಂದ ಶನಿ ಜಪ ಮಾಡ್ಕೊಳ್ಳೋದು, ರಾಹುವಿನ ಜಪ ಮಾಡ್ಕೊಳ್ಳೋದು, ಶನಿ ಗಾಯತ್ರಿ ಮಂತ್ರ ಅಂತ ಇರುತ್ತೆ, ರಾಹು ಗಾಯತ್ರಿ ಮಂತ್ರ ಇರುತ್ತೆ. ಪ್ರತಿನಿತ್ಯವೂ ಈ ಐವತ್ಮೂರು ದಿನಗಳ ಕಾಲ ನೀವು ಎಷ್ಟು ಇದನ್ನ ಪಾಲನೆ ಮಾಡ್ತೀರೋ ನಿಮಗೆ ಅಷ್ಟು ಅನುಕೂಲವಾಗಿರುತ್ತೆ. ಇನ್ನ ಆರು, ಯಾಕಂದ್ರೆ ಈ ಹನ್ನೆರಡನೇ ಸ್ಥಾನ ಮುಖ್ಯವಾಗಿ ಮುಖ್ಯವಾಗಿ ನೀವು ಈ ಆರೋಗ್ಯದಲ್ಲಿ, ಆದಾಯದಲ್ಲಿ, ಹೆಲ್ತ್, ವೆಲ್ತ್ ಮತ್ತು ಸಂಬಂಧಗಳಲ್ಲಿ ಅನಾವಶ್ಯಕವಾದ ವಿವಾದಗಳು ನಡೆಯೋದು, ಕುಟುಂಬದಲ್ಲಿ ಸಂಗಾತಿಯೊಂದಿಗೆ ಅನಾವಶ್ಯಕವಾದ ವಾಗ್ವಿವಾದಗಳನ್ನು ನಡೆಯೋದು, ಈ ರೀತಿ ಸಂಬಂಧಗಳನ್ನ ಕಾಪಾಡಿಕೊಳ್ಳೋದಕ್ಕೆ, ಆದಾಯವನ್ನು ಕಾಪಾಡ್ಕೊಳ್ಳೋದಕ್ಕೆ, ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಸಾಕಷ್ಟು ನೀವು ಶನಿ ಮತ್ತು ರಾಹು ಜಪವನ್ನ ಮಾಡಿಸುವುದು, ಶಾಂತಿಯನ್ನು ಮಾಡಿಸುವುದು ತುಂಬಾ ಉತ್ತಮವಾಗಿರುತ್ತೆ. ಖರ್ಚು ವೆಚ್ಚಗಳು ಜಾಸ್ತಿ ಆಗ್ದಂಗೆ ನೋಡ್ಕೊಳ್ಳಿ. ನಿಮಗೆ ಮಾನಸಿಕ ಪ್ರಶಾಂತತೆ ಬರಬೇಕು, ಮಾನಸಿಕವಾಗಿ ನೆಮ್ಮದಿ ಸಿಗ್ಬೇಕು, ಕುಟುಂಬದಲ್ಲಿ ಸಾಕಷ್ಟು ತೊಂದರೆಗಳು ಆಗ್ದಂಗೆ ಇರ್ಬೇಕು ಅಂದ್ರೆ ನೀವು ಸಾಕಷ್ಟು ಶನಿಗೆ ಮತ್ತು ರಾಹುಗೆ ಸಂಬಂಧಪಟ್ಟಿರುವಂತಹ ಜಪ ಮತ್ತು ಅವರಿಗೆ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಶ್ರೀಮನ್ನಾರಾಯಣನ ಪರಮೇಶ್ವರನ ಅನುಗ್ರಹವಿರಲಿ ಅಂತ ಭಾವಿಸುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.